ನಮಸ್ಕಾರ ragavendra ಅವರೇ.
ನಮಸ್ಕಾರ, ನಿಮಗೂ ನಮಸ್ಕಾರ, ವೀಕ್ಷಕರಿಗೂ ನಮಸ್ಕಾರ.
ಸೊ ತುಂಬ ಗಾಢವಾಗಿ ರಾತ್ರಿನೂ ತಪಸ್ಸು ಮಾಡಿದ್ರಿ ಮತ್ತು ಬೆಳಗ್ಗೆನೂ ತಪಸ್ಸು ಮಾಡಿದ್ದೀರಾ.
ಹೌದು
ಇದೊಂದು dhyana tapassu ಸುಮಾರು ದಿವಸದಿಂದ ಕಂಟಿನ್ಯೂ ಮಾಡ್ತಾನೆ ಬಂದ್ರಿ.
ಹೌದು.
ಸೊ ಇದೊಂದು ಯಾವ ಥರದ್ದೊಂದು siddi ಸಾಧನೆಗೋಸ್ಕರ ಇದನ್ನು ಮಾಡ್ತಾ ಇದ್ದೀರಾ, ಇದ್ರ ಬಗ್ಗೆ ಒಂದು ಮಾಹಿತಿ ತಿಳಿಸಿ.
ಅಂದರೆ ಇವಾಗ ನಾವೊಂದು ಯಾವುದೇ ಒಂದು siddi sadane ಅಂತೇಳಿ ಮಾಡ್ತೀವಿ ಅಂತಂದರೆ, ಈಗ ನಮಗೆ ಒಂದು ಮಂತ್ರ ತಗಂತೀವಿ, ಇಲ್ಲ ನಮಗೆ ಅದ್ರದ್ದು ಕೆಲಸದ ಯಾವುದೇ ಒಂದು ಮಂತ್ರ ಆಗಲಿ ಜಪ ಧ್ಯಾನಕ್ಕೆ ತಗೊಂಡಾಗ ಅದರದ್ದು ನಮ್ಮದು ಅದ್ರ ಕೆಲಸ ಏನು ಆಗಬೇಕು ಅನ್ನೋದಕ್ಕೋಸ್ಕರ ನಾವು ತಗೊಂಡಿರ್ತೀವಿ.
ಹ್ಞೂ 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 ಹ್ಞೂ
ಆಮೇಲೆ ಇಲ್ಲಿ tapassu ಧ್ಯಾನಕ್ಕೋಸ್ಕರ ಕೆಲವ್ರದ್ದು ಇದು ಅಂದರೆ ಕೆಲವರು ನಮಗೆ ಪ್ರಶ್ನೆ ಮಾಡ್ತಾನೇ ಇರ್ತಾರೆ.
ಹಾಂ
ಆ ಪ್ರಶ್ನೆಗೆ ಇವತ್ತು ನಾವು ಉತ್ತರ ಕೊಡಬೇಕು ಅಂತೇಳಿನೇ ನಾವು ಇದು ಕಾಡು ಈ ಜಾಗದಲ್ಲಿ ವಿಶೇಷವಾದ ಜಾಗದಲ್ಲಿ ನೀರು ಹರಿಯೋ ಜಾಗದಲ್ಲೇ ಕರ್ಕೊಂಬಂದಿದ್ದೀವಿ.
ಹ್ಞೂ
ಕೆಲವರು ನಾವು ತುಂಬ tapassu ಮಾಡ್ತಾನೇ ಇದ್ದೀವಿ, dhyana ಮಾಡ್ತಾನೇ ಇದ್ದೀವಿ, ನಮಗೇನು ಫಲನೇ ಸಿಗ್ತಾ ಇಲ್ಲ ಅಂದರೆ ಕೆಲವರು ದೀಕ್ಷೆನೂ ತಗೊಂಡಿರ್ತಾರೆ.
ಹ್ಞೂ ಹ್ಞೂ ಹಾಂ
ದೀಕ್ಷೆನೂ ತಗೊಂಡಾಗ ನಮಗೆ ಏನು ಫಲನೇ ಸಿಗ್ತಾಯಿಲ್ಲ. ಅದೇ ದೀಕ್ಷೆ ತಗೊಂಡಾಗ ಸ್ವಲ್ಪ ಮಟ್ಟಿಗೆ ಏನೋ ಒಂದು ವಾರ 10 ದಿನ ನಮಗೆ ಅದ್ರದ್ದೇನೋ ಒಂದು ಸ್ವಲ್ಪ ಅದ್ರದ್ದು ಎಫೆಕ್ಟ್ ಪಡ್ತು, ಆಮೇಲೆ ನಮ್ಗೆ ಅದ್ರದ್ದೇನು ಗೊತ್ತಾಗಿಲ್ಲ ಅಂತ ಹೇಳ್ತಾರಲ್ಲ, ಅದಕ್ಕೆ ಇದು ಉತ್ತರ ಕೊಡೋಣ ಅಂದ್ಬಿಟ್ಟು ನಾನು ನಿಮಗೆ ಇವಾಗ ಇದೊಂದು ವಿಡಿಯೋ ಮಾಡಿಸ್ತಾ ಇರೋದು.
ಹ್ಞೂ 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 ಓಕೆ.
ಇಲ್ಲೇನಾಗ್ತದೆ ಅಂತಂದರೆ ಕೆಲವರು dhyana tapassu ಇದು ಮಾಡ್ತಾ ಇರ್ತಾರಲ್ಲ, ಇಲ್ಲಿ ಏನು ಮಿಸ್ಟೇಕ್ ಆಗ್ತೈತೆ ಅಂತಂದ್ರಾಗ, ಇಲ್ಲಿ ನಾವು dhyana ಮಾಡಬೇಕಾದ್ರೆ ಈ ಮನಸ್ಸಿನ ಒಳಗಡೆ ಇಲ್ಲೇನು ಮನಸ್ಸೈತಲ್ಲ, ನಮಗೆ ಇದು ಎಷ್ಟು ಅಮೃತ ಕುಡ್ದಂಗೆ ಇರ್ಬೇಕು, ಆನಂದವಾಗಿರ್ಬೇಕು ಇಲ್ಲಿ dhyana ಮಾಡ್ತಾಯಿದ್ರೆ.
ಹ್ಞೂ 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 ಓಕೆ.
ಒಂದು ದೈವನ ನಾವು ತಗೊಂಡು ಇವಾಗ ಎಲ್ಲೇನೋ ಒಂದು ದೇವಸ್ಥಾನ ಕಡೆ ಹೋದಾಗ ನಮ್ಗೆ ಎಷ್ಟು ಮನಸ್ಸು ತೃಪ್ತಿ ಆಗ್ತಾರದಲ್ಲ, ಆ dhyana ಮಾಡ್ತಾಯಿದ್ರೆ ಅಷ್ಟೇ ತೃಪ್ತಿ, ಮನಸ್ಸು ಸಮಾಧಾನವಾಗಿರಬೇಕು.
ಹ್ಞೂ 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 ಹ್ಞೂ
ಆಮೇಲೆ ನಮಗೆ ಟೈಮಿಂಗ್ಸ್ ಇಲ್ಲೇನು ತಗೊಳಂಗಿಲ್ಲ, ಇಲ್ಲಿ ಇಷ್ಟೇ ಗಂಟೆ ಇಷ್ಟೇ ನಿಮಿಷ ಮಾಡಬೇಕು ಅನ್ನೋದೇನು ಬರಲ್ಲ.
ಓಕೆ. ಹ್ಞೂ
ಈಗ ನಾವು ಇಲ್ಲಿ ಕೂತಿದ್ವಿ, ಎಷ್ಟು ನಾವು ಬೆಳಗ್ಗೆ 7 ಗಂಟೆಗೆ ಬಂದವರು 9:30ವರೆಗೂ ನಾನು ಕೂತಿದ್ದೆ.
ಹೌದು ಹೌದು.
ನನಗೆಲ್ಲ ಒಂದು 5 ನಿಮಿಷ ಕೂತಂಗಾಯಿತು ಇಲ್ಲಿ. ಬಿಟ್ಟಿದ್ರೆ ಇನ್ನೂ ಮಾಡ್ತಾನೇ ಇರೇನು ನಾನು ಕೆಲಸ ಇಲ್ಲಿ, ಯಾಕಂದರೆ ನಮಗೂ ಸಮಯ ಅಭಾವ ಇರೋದ್ರಿಂದ ಅದ್ರಗೋಸ್ಕರ ಇಲ್ಲೇನು ಹೇಳ್ತೀವಿ ಅಂತಂದರೆ, ನಾವು dhyana ಜಪ ತಪ ಮಾಡಬೇಕಾದ್ರೆ ಪರಮಾತ್ಮನ ತಿಳ್ಕೊಂಡು ಆ ಸ್ವಾಮಿನಾಗಲಿ ಆ ತಾಯಿನಾಗಲಿ ನಾವು ಯಾವ ದೇವಿನ ತಗಂತೀವಿ, ಯಾವ ಮಂತ್ರ ತಗಂತೀವಿ, ಅವ್ರನ್ನ ಸ್ಮರಣೆ ಮಾಡ್ಕೊಂಡು ಧ್ಯಾನದಲ್ಲಿ ನಮ್ಗೆ ಎಷ್ಟು ಅಂದರೆ ಮನಸ್ಸು ಆ ಕಡೆ ಈ ಕಡೆ ಹೋಗಬಾರ್ದು.
ಹ್ಞೂ ಹ್ಞೂ <laughs> ಹ್ಞೂ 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 ಹ್ಞೂ
ಮನಸ್ಸು ಆ ಕಡೆ ಈ ಕಡೆ ಹೋದಾಗ ಮನಸ್ಸು ಮತ್ತು ಇಲ್ಲಿ ಮಾಡ್ತಾ ಮಾಡ್ತಾ ಏನಾಗ್ತದೆ ಅಂತಂದಾಗ ಕೆಲವು ಬೇರೆ ಕಡೆ ಗೋಚರ ಆಗ್ತಾ ಇರ್ತದೆ.
ಹ್ಞೂ
ಇವ್ರು ಕೆಲವ್ರು ನಾವು ಹೇಳ್ತಾನೆ ಇರ್ತಾರೆ, ಮಾಡ್ತೀವಿ ಮಾಡ್ತಾನೇ ಇದ್ದೀವಿ, ಯಾಕೋ ನಮ್ಗೆ ಫಲ ಸಿಗ್ತಾ ಇಲ್ಲ ಅಂತಂದಾಗ ಇವ್ರಿಗೆ ಅದರಿಂದ ಏನೋ ಅಂದರೆ ಇವರು ದೇಹಕ್ಕಾಗಲಿ ಮನ್ಸಕ್ಕಾಗಲಿ ಅಲ್ಲಿ ಏನೋ ಒಂದು ಎಫೆಕ್ಟ್ ಆಗಿರ್ತದೆ ಅದು.
ಹ್ಞೂ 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 ಓಕೆ.
ಈಗ ಇವರು ದೀಕ್ಷೆ ಕೊಟ್ಟಾಗ ಒಂದು 10 ದಿನ ಒಂದು 15 ದಿನ ಇವ್ರಿಗೆ ಚೆಂದಾಗಿ ಅದರದ್ದು ಎಫೆಕ್ಟ್ ಕೊಡ್ತು, ಆಮೇಲೆ ಕೊಡಿಲ್ಲ ಅಂದಾಗ ಇವ್ರು ಏನೋ ಕೆಲವು ಮಿಸ್ಟೇಕ್ ಆಗಿರ್ತದೆ, ಇಲ್ಲಾಂದರೆ ಇವ್ರಿಗೇನೋ ಒಂದು ಆ ದೇಹಕ್ಕೆ ಒಂದು ತೊಂದರೆ ಆಗಿರ್ತದೆ, ಕಟ್ಟಂತ ಬಿದ್ದಿರ್ತದೆ.
ಹ್ಞೂ ಓಕೆ. ಹ್ಞೂ
ಅದನ್ನು ಪರಿಣಾಮ ಅದನ್ನು ಕ್ಲಿಯರ್ ಮಾಡ್ಕೊಂಡು ಆಮೇಲೆ ಧ್ಯಾನ ಜಪಕ್ಕೆ ಕೂತಾಗ ಅದರ ಎಫೆಕ್ಟು ಖಂಡಿತವಾಗಲೂ ಸಿಕ್ಕೇ ಸಿಗ್ತದೆ ಇದು.
ಹ್ಞೂ ಹ್ಞೂ ಹ್ಞೂ
ಅದು ಅವರು ಅದನ್ನೆಲ್ಲ ಪರಿಹಾರ ಮಾಡ್ಕೊಂಡು ಅವರು ಧ್ಯಾನ ಜಪ ಮಾಡಿದ್ರೆ ಅವ್ರೇನು ಸಾಧನೆ ಮಾಡಬೇಕು ಅಂತ ಇರ್ತಾರಲ್ಲ, ಅದು 100% ಆ ಗುರಿ ಮುಟ್ಟೇ ಮುಟ್ತದದು.
ಹ್ಞೂ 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 ಹ್ಞೂ
ಆ ಮುಟ್ಟೋದಕ್ಕೋಸ್ಕರ ಅವರು ಅವ್ರಿಗೆ ಏನೇನು ತೊಂದರೆಗಳಿದ್ದವನ್ನ ಕ್ಲಿಯರ್ ಮಾಡ್ಕೊಂಡು ಮಾಡ್ತಾ ಹೋದಾಗ, ಧ್ಯಾನ ಜಪ ಮಾಡ್ಕೊತ ಹೋದರೆ ಅದು 100% ಅವ್ರಿಗೆ ಒಳ್ಳೇದಾಗ್ತಾ ಇದೆ.
ಹ್ಞೂ ಓಕೆ. ಹ್ಞೂ
ಅವ್ರಿಗೆ ಏನು ಸಿದ್ಧಿ ಕಾರ್ಯ ಸಕ್ಸಸ್ ಆಗ್ತಾ ಇರ್ತದೆ.
ಹ್ಞೂ ಹ್ಞೂ ಹ್ಞೂ. ಸೊ ಈಗ ಹೊಸಬ್ರು ಯಾರಾದರೂ ಇದರಲ್ಲಿ ನಮಗೂ ಒಂದು ಈ ಸಾಧನೆ ಮಾಡ್ಕೊಳ್ಳೋಕ್ಕೆ ದಾರಿ ಬೇಕು, ಮತ್ತು ಈ ಥರದ್ದೊಂದು ಸಾಧನೆನ ನಮಗೂ ತಿಳಿಸಿ ನಾವು ಮಾಡೋಕ್ಕೆ ಆಸಕ್ತಿ ಇದೆ ಅನ್ನೋರಿಗೆ ಸೊ ಯಾವ ರೀತಿ ಒಂದು ಮಾಹಿತಿ ಕೊಡ್ತೀರಾ?
ಹ್ಞೂ ಹ್ಞೂ ಹಾಂ, ಅಂದರೆ ಇವಾಗ ನಾವು ಮೊದಲು ಅವರು ಹೊಸ್ಬರು ನಾವೇನು ಮಾಡ್ತೀವಿ, ಅವ್ರದ್ದು ಏನು ಸಮಸ್ಯೆ ಅಂತೇಳಿ, ಯಾಕಂದ್ರೆ ನಾವು ಎತ್ಕೊಂತಾನೆ ಅವ್ರಿಗೆ ದೀಕ್ಷೆ ಆಗಲಿಲ್ಲ, ಅವ್ರಿಗೆ ನಾವೊಂದು ಮಂತ್ರ ಉಪದೇಶ ಮಾಡೋಕ್ಕಾಗಲ್ಲ ಅದು.
ಹ್ಞೂ
ಯಾಕೆ ಹೇಳ್ತೀವಿ ಅಂತಂದ್ರೆ ಅವ್ರದ್ದಲ್ಲಿ ಏನಾನ ಸ್ವಲ್ಪ ಮಿಸ್ಟೇಕ್ಲಿದ್ದರೆ ಅದನ್ನು ರೆಡಿ ಮಾಡಿ ಕ್ಲಿಯರ್ ಮಾಡಿ, ಆಮೇಲೆ ಅವ್ರಿಗೆ ಯಾವ ದಿನ ಟೈಮು, ಇವಾಗ ಕೆಲವು ಹೇಳ್ತಾರೆ ನಾವು ತಿಥಿಗಳಿಗೆ ನಾವು ನೋಡಿನೇ ಕೊಡಬೇಕಾಗ್ತದೆ, ಇಂಪಾರ್ಟೆಂಟ್.
ಹ್ಞೂ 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 ಹಾಂ
ಇವಾಗ ನಾವು ಅವ್ರೇನು ಮಾಡ್ತಾರೆ, ಇಂಥ ದಿನ ಬಂದ್ಬಿಡಿ ನಾವು ಕೊಟ್ಬಿಡ್ತೀವಿ ಮಾಡಿಬಿಡ್ತೀವಿ ಅಂತ ನಾವು ಹೇಳಲ್ಲ ಇಲ್ಲಿ.
ಹ್ಞೂ
ಯಾಕಂದರೆ ಒಳ್ಳೆ ದಿನ ಬೇಕು, ತಿಥಿ ನಕ್ಷತ್ರನೂ ಬೇಕು, ಆಮೇಲೆ ಅಮೃತ ಗಳಿಗೆ ತಗಂತೀವಿ, ಇಲ್ಲಾಂದ್ರೆ ಅಮಾವಾಸ್ಯೆ ಪೌರ್ಣಮಿ ದಿನ, ಆ ದಿನ ನಕ್ಷತ್ರ ಬಲ ನೋಡಬೇಕು.
ಹ್ಞೂ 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 ಹ್ಞೂ
ಆ ದಿನ ಬಲ ತಾವು ತಗೊಂಡು ಆಮೇಲೆ ನಮ್ಮ ವೀಕ್ಷಕರಿಗೆ ಇಂಥ ದಿನ ಅಂತೇಳಿ ಮೊದಲೇ ನಾವು ಹೇಳಿರ್ತೀವಿ.
ಹ್ಞೂ ಹ್ಞೂ ಹ್ಞೂ
ಆವತ್ತು ಬಂದ ತಕ್ಷಣ ಅವ್ರಿಗೆ ಏನೇನು ತೊಂದರೆಗಳಾಗೈತೆ ಅದನ್ನೆಲ್ಲ ಸ್ವಲ್ಪ ಸರಿಪಡಿಸಿ ಆಮೇಲೆ ನಾವು ಅವರಿಗೆ ಇದು ಕೊಡ್ತೀವಿ, ದೀಕ್ಷೆ ಥರ ಕೊಟ್ಟು ಆಮೇಲೆ ಇಲ್ಲಿ 501 ಸರಿ ಜಪ ಮಾಡಿಸಿ ಅದನ್ನು ಯಾವ ರೀತಿ ಕಂಟಿನ್ಯೂ ಮಾಡ್ಕೊಂಡು ಹೋಗ್ಬೇಕು, ಅದ್ರ ಫಲ ಯಾವ ರೀತಿ ಇವರಿಗೆ ಅನುಕೂಲ ಆಗಬೇಕು ಅಂತೇಳಿ ನಾವು ಬಂದಾಗ ಅವ್ರಿಗೆ ಸಿದ್ಧಿ ಸಾಧನೆ ಬಗ್ಗೆ ಅವ್ರು ಯಾವ ರೀತಿ ಮುಂದುವರಿಬೇಕು, ಅದ್ರ ಫಲ ಏನು ಸಿಕ್ಕಬೇಕು ಅಂತ ಬಂದಾದಮೇಲೆ ನಾವು ಅವ್ರಿಗೆ ಹೇಳ್ಕೊಟ್ಟು ಅವ್ರಿಗೆ ಒಂದು ಸಕ್ಸಸ್ ಅನ್ನೋದು ಕೊಡ್ತೀವಿ.
ಹ್ಞೂ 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 ಹ್ಞೂ. ಸೊ ಈಗ ಹೊಸಬರು ಏನೂ ಗೊತ್ತಿಲ್ಲ ಈ ಫೀಲ್ಡು, ಸರಿ ನಾವು ಒಂದು ಇದರಲ್ಲಿ ಏನೋ ಆಧ್ಯಾತ್ಮದ ಲೈನಲ್ಲಿ ಹೋಗಬೇಕು ಅನ್ನೋ ಆಸಕ್ತಿ ಇರೋರಿಗೆ ಓಪನಿಂಗು ಬಂದು ಯಾವ ಥರ ಒಂದು ಪ್ರೋಸೆಸ್ ಇರುತ್ತೆ ಮತ್ತು ಎಷ್ಟು ದಿನಗಳ ತನಕ ಅವರು ಈ ಜಪ ತಪ ಮಾಡ್ಕೊತ ಹೋಗಬೇಕು, ಇಲ್ಲೇನು ದೀಕ್ಷೆ ಕೊಟ್ಟಾದಮೇಲೆ ಮತ್ತು ಆದಮೇಲೆ ಮನೆಗೆ ಹೋದ್ಮೇಲೆ ಯಾವ ರೀತಿ ಅವ್ರದ್ದು ಜೀವನ ಇರುತ್ತೆ, ಇದು ಕಂಪ್ಲೀಟ್ ಒಂದು ಪ್ರೋಸೆಸ್ ಯಾವ ರೀತಿ ಇರುತ್ತೆ?
ಹ್ಞೂ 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 ಹಾಂ, ಇದು ಕಂಪ್ಲೀಟ್ ಏನಂತಂದರೆ ಇವಾಗ ಹೊಸಬರು ಬರ್ತಾರೆ, ಅವ್ರಿಗೇನು ಗೊತ್ತೇ ಇರಲ್ಲ ಅನ್ಕೊಳ್ಳೋಣ.
ಹ್ಞೂ ಹ್ಞೂ
ಅವ್ರದ್ದು ಏನು ನಾನು ಅದೇ ಆವಾಗಲೇ ಹೇಳಿದ್ನಲ್ಲ, ಫಸ್ಟು ಸಮಸ್ಯೆ ನೋಡ್ತೀವಿ.
ಹ್ಞೂ ಹ್ಞೂ
ಅವ್ರಿಗೇನಾನ ತೊಂದರೆ ಆಗಿದ್ದರೆ, ಅಕಸ್ಮಾತ್ ಏನಾನ ಅವ್ರಿಗೆ ಅಡಚಣೆ ಆಗಿದ್ದರೆ ನಾವು ಮೊದಲು ಅವ್ರನ್ನ ತಿಳ್ಕೊಂಡು ಕ್ಲಿಯರ್ ಮಾಡ್ತೀವಿ.
ಹ್ಞೂ ಹಾಂ
ಆಮೇಲೆ ಇಲ್ಲಿದೆ ಅವ್ರಿಗೆ ಒಂದು ದೀಕ್ಷೆ ಥರ ಕೊಟ್ಟು ಆಮೇಲೆ ನಾವು ರೂಲ್ಸು ನಿಬಂಧನೆ ಹೇಳಿರ್ತೀವಿ, ಈ ರೀತಿ ಮಾಡ್ಕೊಳ್ಳಿ ಮಾಡ್ಕೊಳ್ಳಿ ಅಂತೇಳಿ.
ಹ್ಞೂ ಹ್ಞೂ ಹ್ಞೂ
ಅದೇನಾಗ್ತದೆ ಅಂತಂದ್ರೆ ಆವಾಗ ಈಗ ನಾವು ದೀಕ್ಷೆ ಆಗಲಿ, ಆಮೇಲೆ ಮಂತ್ರದ ಜಪ ಆಗಲಿ, ಧ್ಯಾನ ಆಗಲಿ ಮಾಡಬೇಕಾದ್ರೆ ಸ್ವಲ್ಪ ಏನು ಹೇಳ್ತೀವಿ ಅಂದರೆ ಅಲ್ಲಿ ಕಡಿವಾಣ ಅಂತ ಇರ್ತೈತೆ.
ಹ್ಞೂ ಹ್ಞೂ ಹ್ಞೂ
ಅಂದರೆ ಇವರು ಆಹಾರ ಆಗಲಿ, ಆಮೇಲೆ ನೀರು ಕುಡಿಯೋ ಜಾಗ ಆಗಲಿ, ಇರೋ ಇದರಲ್ಲಿ ಆಗಲಿ ಸ್ವಲ್ಪ ಎಲ್ಲ ನೋಡ್ಕೊಬೇಕು ಇವರು.
ಹ್ಞೂ ಹ್ಞೂ
ಯಾಕಂತಂದ್ರೆ ಈಗ ಅವ್ರು ಕುಡ್ದಿದ್ದು ಇವ್ರು ಕುಡ್ದಿದ್ದು ನೀರು ಕುಡಿಯೋಂಗಿಲ್ಲ.
ಹ್ಞೂ
ಸ್ವಲ್ಪ ಆಹಾರನೂ ಅಷ್ಟೇ, ಹೊಟ್ಟೆ ತುಂಬ ತಿನ್ನಂಗಿರಲ್ಲ.
ಹ್ಞೂ ಹ್ಞೂ
ಸ್ವಲ್ಪ ಅವು ಅಂದರೆ ಹಣ್ಣು ಹಂಪ್ಲುಗಳು ಅವು ಇದು ಮಾಡ್ಕೊಂಬೋದು.
ಹ್ಞೂ
ಈ ಮಾಮೂಲಿ ಇವು ಊಟದ್ದು ಈ ಹೊಟ್ಟೆ ತುಂಬ ತಿನ್ನೋಕೆ ಹೋದರೆ ಧ್ಯಾನಕ್ಕೆ ಬರಲ್ಲ ಅದು.
ಹ್ಞೂ
ಅವರು ಆಮೇಲೆ ನಾವು ಇಷ್ಟರಿಂದ ಇಷ್ಟು ಗಂಟೆಗೆ ಮಾಡಿರಿ ಅಂತ ಹೇಳಿರ್ತೀವಿ.
ಹ್ಞೂ
ಅದನ್ನೆಲ್ಲ ಮಾಡ್ಕೊಂಡು ಅವ್ರು ಹೋದಾಗ ಒಂದು ಸಿದ್ಧಿ ಸಾಧನೆ ತುಂಬ ಒಂದು ಅವ್ರಿಗೆ ಎಫೆಕ್ಟ್ ಕೊಡ್ತದದು.
ಹ್ಞೂ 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 ಎಷ್ಟು ಜಪಗಳು ನೀವು ಕೊಡೋ ಇವಾಗ ಒಂದು ಮಂತ್ರ ಎಷ್ಟು ಸರಿ ಜಪಿಸ್ಬೇಕು?
ಹೌದು, ಅದು ಅವರು ನಾವು ಹೇಳಿರ್ತೀವಿ ಇಲ್ಲಿ ಒಂದು 108 ಇಲ್ಲ ಒಂದು 508, 501, 1008 ಅವ್ರಿಗೆ ನಾವು ನೋಡ್ಕೊಂಡು ಹೇಳಿರ್ತೀವಿ.
ಹ್ಞೂ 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 ಹ್ಞೂ
ಅದೇ ನಾನು ಹೇಳಿದ್ನಲ್ಲ, ಅದು ಒಂದು ಧ್ಯಾನಕ್ಕೆ ಕೂತ್ಕೊಂಡಾಗ ಇಲ್ಲಿ ಮಂತ್ರದ್ದು ಆಮೇಲೆ ಇಷ್ಟೇ ಸಂಖ್ಯೆ ಅಂಕೆ ಸಂಖ್ಯೆ ಲೆಕ್ಕ ಪ್ರಕಾರ ತಗೊಳಂಗಿಲ್ಲ ಇದು.
ಹ್ಞೂ
ಯಾಕೆಂತ ಒಂದು ಪರಮಾತ್ಮನ ಒಂದು ಧ್ಯಾನ ಮಾಡಿ ಒಂದು ಜಪ, ಒಂದು ಮನ್ಸಿಗೆ ನೆಮ್ಮದಿ, ಒಂದು ಇಲ್ಲಿ ಮನಸ್ಸು ತೃಪ್ತಿ ಆಗಬೇಕು ಅಂತಂದರೆ ಅವರು ಎಷ್ಟೊತ್ತು ಬೇಕಾದರೂ ಯಾವ ಕಡೆ ಗಮನ ಕೊಡ್ದೀರಾ, ಇವಾಗ ಅವ್ರು ಯಾವ ಕಡೆನೂ ಮೈಂಡ್ ಕಾನ್ಸಂಟ್ರೇಷನ್ ಪಕ್ಕ ಹೋಗ್ದಿರಾ, ಅವ್ರು ಎಷ್ಟು ಧ್ಯಾನ ಮಾಡ್ತಾರೆ, ಎಷ್ಟೊತ್ತು ಮಾಡ್ತಾರೆ ಅಷ್ಟೊತ್ತು ಮಾಡ್ಕೊಂಬೋದು ಅದು.
ಹ್ಞೂ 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 ಹ್ಞೂ
ಅದು ಮತ್ತೆ ಮೈಂಡ್ ಆ ಕಡೆ ಈ ಕಡೆ ಹೋದಾಗ ಅದು ಡಿಸ್ಟರ್ಬ್ ಆಗ್ತದೆ. ಈಗ 108 ಸರಿ 508 ಸರಿ ಮಾಡಿರ್ತೀವ, ಇದು ಏನಾಗ್ತದೆ ಕಾಟಾಚಾರಕ್ಕೆ ಆಗ್ಬಿಡ್ತದೆ ಅದು.
ಹ್ಞೂ ಹ್ಞೂ
ಅವರು ಧ್ಯಾನ ಎಷ್ಟೊತ್ತು ಬೇಕಾದ್ರೂ ಅವ್ರ ಮೈಂಡ್ ಹಿಡಿದ್ರೆ ಅದು ಅಲ್ಲಿವರೆಗೂ ಅವ್ರಿಗೆ ಪೂರ್ತಿ ಪ್ರಮಾಣದ ಫಲ ಕೊಡ್ತೈತೆ ಅದು.
ಹ್ಞೂ ಸೊ ಕಂಪ್ಲೀಟ್ ಆಗುತ್ತೆ ಅಂತ ಇಟ್ಕೊಳ್ಳೋಣ.
ಹಾಂ,
ಈಗ 21 ದಿನನೋ 48 ದಿನನೋ ಎಷ್ಟೋ ಒಂದು ದಿನ ಮಾಡ್ತಾರೆ.
ಹೌದು.
ಸಂಪೂರ್ಣ ಆದಮೇಲೆ ಅವ್ರಿಗೆ ಏನಾದರೂ ಒಂದು ಚೇಂಜಸ್ ಅವ್ರಿಗೆ ಕಾಣಿಸ್ಬೇಕು. ಏನು ಅವ್ರಿಗೆ ಒಂದು ಚೇಂಜಸ್ ಕಾಣಿಸುತ್ತೆ, ಯಾವ ಥರ ಒಂದು ಸಿದ್ಧಿ ಆಯಿತು ಅನ್ನೋದು ಒಂದು ಕುರುಹು ಅವ್ರಿಗೆ ಯಾವ ಥರ ಗೊತ್ತಾಗುತ್ತೆ?
ಕುರುಹು ಕನಸಲ್ಲಿ ಎಲ್ಲ ಹೇಳ್ತಾ ಇರ್ತದೆ ಅದು, ಕನಸಿನ ಮುಖಾಂತರ ಅದು.
ಹಾಂ ಹಾಂ
ಅದು ಗಪ್ಯತನ. ಯಾಕಂದರೆ ಒಂದು ದೈವ ಕೊಡುವಂಥದ್ದು, ಈಗ ಮಾನವನ ಕೊಡೋದು ಮನೆ ತನಕವರೆಗೂ, ದೈವ ಕೊಡೋದೇ ಕಡೆ ತನಕವರೆಗೂ ಅಂತ ಹೇಳ್ತೀವಲ್ಲ, ಆ ಥರ ಅದು ಕನಸು ಮುಖಾಂತರ ಅವ್ರಿಗೊಂದು ಅನುಗ್ರಹ ಸಿದ್ಧಿ ಸಾಧನೆ ಆಗೈತೆ ಅಂತನ್ನೋದು ಒಂದು ಕನಸು ಮುಖಾಂತರ ಅವ್ರಿಗೆ ಒಳ್ಳೊಳ್ಳೆ ಶುಭ ಸಂಕೇತಗಳು, ಒಳ್ಳೊಳ್ಳೆ ಶುಭ ಸೂಚನೆಗಳು ಕೊಡ್ತಾ ಇರ್ತದೆ.
ಹ್ಞೂ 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 ಹ್ಞೂ
ಅದನ್ನು ಅವರು ಗೌಪ್ಯವಾಗಿ ಇಟ್ಕೊಬೇಕು. ಮತ್ತೆ ಬೇರೆಯವ್ರಿಗೆ ಹೇಳಿದ್ರೆ ಅದು ಹೋಯ್ತದು.
ಹೇಳಂಗಿಲ್ಲ.
ಹಾಂ, ಈಗ ಕೆಲವರು ನೋಡ್ರಿ, ಹಿಂದೆ ಕಾಲದಲ್ಲಿ ಋಷಿಮುನಿಗಳು ಒಬ್ಬ ಶಿಷ್ಯರಿಗೆ ಒಂದು ಮಂತ್ರ ಉಪದೇಶ ಮಾಡಬೇಕಾದ್ರೆ ಕಿವಿ ಒಳಗಡೆ ಎಂದು ಕೇಳೋರು.
ಹ್ಞೂ ಹ್ಞೂ ಹಾಂ
ಇಲ್ಲಿ ಏನಾಗ್ತದೆ, ಈಗೆಲ್ಲ ಆನ್ಲೈನು ಅದು ಇದು ಅಂತ ಹೋಗಿರ್ತದೆ ಇದು.
ಹ್ಞೂ
ಆ ಹಿಂದೆ ಕಾಲದಲ್ಲಿ ಏನು ಕಿವಿ ಒಳಗಡೆ ಹೇಳಿರೋದು ಅಂತಂದರೆ, ಈಗ ನಮ್ಮ ಗಾಳಿಯಲ್ಲಿನೂ ಕೆಲವು ದುಷ್ಟಶಕ್ತಿಗಳಿರ್ತಾರೆ, ಆಮೇಲೆ ಅವ್ರಿಗೆ ಅದು ಡಿಸ್ಟರ್ಬ್ ಆಗ್ತದೆ.
ಹ್ಞೂ ಹ್ಞೂ ಹ್ಞೂ
ಕಿವಿ ಅವ್ರ ಮಂತ್ರ ಡೈರೆಕ್ಟ್ ಅವ್ರಿಗೆ ಹೋಗ್ಬೇಕದು.
ಹ್ಞೂ ಹ್ಞೂ
ಇವ್ರು ಏನು ಹೇಳ್ತಾರಲ್ಲ ವಾಕ್ಶುದ್ಧಿ, ಇದು ಅಕ್ಷರನ ಡೈರೆಕ್ಟ್ ಅವ್ರ ಮೆದ್ಲಿಗೆ ಹೋದಾಗ ಅದು ಆನಂದವಾಗಿ ಸಿದ್ಧಿ ಆಗ್ತೈತೆ.
ಹ್ಞೂ ಹ್ಞೂ ಹ್ಞೂ
ಇದು ನಾವೇನು ಹೇಳ್ತೀವಿ ಈಗ ಡೈರೆಕ್ಟಾಗಿ ಅವೆಲ್ಲ ಅದಕ್ಕೆ ಕಿವಿ ಒಳಗಡೆ ಬೋಧನೆ ಮಾಡಬೇಕು ಅಂತ ಹೇಳೋದು.
ಓಕೆ, ಗುರುಗೆ ಹೇಳೋಂಗಿಲ್ಲವ ಅವ್ರಿಗೆ ಆಗಿರೋ ಅನುಭವಗಳನ್ನ?
ಅವ್ರು ಹಂಚ್ಕೊಂಬೋದು, ಅದೇನು ತೊಂದರೆ ಏನಿಲ್ಲ.
ಗುರುಗಳಿಗೆ ಹೇಳಿದ್ರೆ ಏನು ತೊಂದರೆ ಇಲ್ಲ.
ಹಾಂ, ಏನು ತೊಂದರೆ ಇಲ್ಲ. ಕೆಲವೆಲ್ಲ ಅದು ಗಪ್ಯತನನೇ ಇರಬೇಕಾಗ್ತದೆ. ಕೆಲವು ಹೇಳೋಂಥ ವಿಚಾರಗಳು ಹೇಳ್ಬೋದು, ಹೇಳಿದ್ದವು ಅದು ಅವರೇನೆ ಮಾಡ್ಕೊಂಬೋದು.
ಹ್ಞೂ ಓಕೆ, ಇದೊಂದು ಸಿದ್ಧಿ ಸಾಧನೆ ವಿಚಾರ.
ಹೌದು.
ಯಾರಿಗಾದರೂ ಅವಶ್ಯಕತೆ ಇರೋರು ನಿಮ್ಮನ್ನು ಸಂಪರ್ಕ ಮಾಡಲಿ. ಸೊ ಓಕೆ, ನೆಕ್ಸ್ಟು ಬೇರೆ ವಿಚಾರಗಳನ್ನ ತಿಳಿಸ್ಕೊಡಿರಂತೆ.
ಓಕೆ, ನಮಸ್ಕಾರ.
ನಮಸ್ಕಾರ.